ಎಲ್ಲರ ಮನಸ್ಸಲ್ಲೂ ಕೂಡ ಜೀವಂತವಾಗಿದ್ದಾರೆ. ಅವ್ರು ಜೀವಂತವಾಗಿರೋದಕ್ಕೆ ಇವತ್ತು ನೂರಾರು ಸಂಖ್ಯೆಯಲ್ಲಿ ಇವತ್ತು ಸ್ನೇಹಿತರುಗಳು, ಅವರ ಅಭಿಮಾನಿಗಳು ಬಂದಿಲ್ಲಿ ಸೇರಿರೋದು.
ಚಾಮರಾಜ ಕ್ಷೇತ್ರದ ಇತಿಹಾಸದಲ್ಲಿ ಮೈಲ್ ಸ್ಟೋನ್ಗಳು ಮಾಡ್ಬಿಟ್ಟು ಹೋದ್ರು. ಈಗ ನೀವು ಹೇಳಿದ್ರೆ ಮಹಾರಾಣಿ ಕಾಲೇಜು, ಜಯದೇವ ಆಸ್ಪತ್ರೆ, ಇದಕ್ಕೆಲ್ಲ ಅಡಿಗಲ್ಲು ಹಾಕ್ತಾರೆ ಅವರು.
ಖಂಡಿತ ಜಯದೇವ ಹಾಸ್ಪಿಟ್ಲ್ ಇರ್ಬೋದು, ಮಹಾರಾಣೀಸ್ ಕಾಲೇಜ್ ಇರ್ಬೋದು, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಕೋವಿಡ್ ಸಂದರ್ಭದಲ್ಲಿ ಸಾವಿರಾರು ಜನ ಬದುಕಿದ್ರು. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅವ್ರ ಅವಧಿಯಲ್ಲಿ ಅವ್ರು ತಂದಿದ್ದಂಥದ್ದು. ಐದು ವರ್ಷದ ಅವಧಿಯಲ್ಲಿ ಇವತ್ತು ಇಪ್ಪತ್ತೈದು ವರ್ಷ ಆದರೂ ಕೂಡ ಯಾರು ಕೂಡ ಮಾಡೋಕ್ಕಾಗದೇ ಇರೋಂಥ ಕೆಲಸವನ್ನು ಅವ್ರು ಐದು ವರ್ಷದಲ್ಲಿ ಅವಧಿಯಲ್ಲಿ ಅವ್ರು ಮಾಡಿದ್ದಾರೆ. ಅದೊಂದು ಹೆಮ್ಮೆ ವಿಚಾರ. ಅದು
ನೀವು ವಾಸು ಸರ್ಗೆ ನಾಲ್ಕನೇ ಮಗ ಅಂತ ಹೇಳ್ತಾ ಇದ್ರು.
ಜನ್ಮಕರ್ತರು ನಮ್ಮ ತಂದೆ ತಾಯಿ ಪ್ರೇಮ ಪುಟ್ಟಸ್ವಾಮಿ ಅಂತಕ್ಕಂಥದ್ದು ಒಂದು ವಿಚಾರ. ಆದರೆ ಸಾರ್ವಜನಿಕ ವಲಯದಲ್ಲಿ ನಾವು ಯಾವ ರೀತಿ ಇರಬೇಕು ಅಂತಕ್ಕಂಥ ಪ್ರತಿಯೊಂದು ಕಲಿಸ್ಕೊಟ್ಟಂಥವ್ರು. ಬಹುಶಃ ಅವ್ರು ಇಷ್ಟು ಬೇಗ ಅವರು ವಿಧಿವಶರಾಗ್ತಾರೆ ಅಂತ ಗೊತ್ತಿದ್ರೆ ಅವ್ರು ಅದನ್ನು ಮಾಡ್ತಿದ್ರು. ಬಟ್ ಅವ್ರ ಮನಸ್ಸಲ್ಲೂ ಕೂಡ ಅದಿರಲಿಲ್ಲ, ಯಾರ ಮನಸ್ಸಲ್ಲೂ ಕೂಡ ಅದಿರಲಿಲ್ಲ ಇಷ್ಟು ಬೇಗ ಅವರು ನಮ್ಮನ್ನೆಲ್ಲ ಅಗಲ್ತಾರೆ ಅಂತಕ್ಕಂಥದ್ದನ್ನು.
ವ್ಯಕ್ತಿ ಬದುಕಿದ್ದಕ್ಕಿಂತ ಅವರು ನಿಧನರಾದಾಗ ಅವ್ರ ಬಗ್ಗೆ ತುಂಬ ಒಳ್ಳೆ ಮಾತುಗಳನ್ನ ಆಡ್ತಾರೆ. ಅಂದರೆ ನಾವು ಏನು ಗಳಿಸ್ತೀವಿ ಅನ್ನೋದು ನಾವು ಕಾಲ ಆದ ನಂತರ ಗೊತ್ತಾಗುತ್ತೆ. ನಿಮ್ಮ ತಂದೆ ವಿಚಾರದಲ್ಲಿ ಮಾತಾಡೋದಾದ್ರೆ,
ಅವರು ನಮಗೆ ಸಪೋರ್ಟಾಗಿ ಬ್ಯಾಕ್ ಬೋನ್ ಆಗಿದ್ದರು. ಜೀವ ಇದಕ್ಕೆ ಕೊಟ್ಟವ್ರಂದ್ರೆ ಎಲ್ಲ. ಅವರು ಇಲ್ಲದೆ ಇರುವಾಗ ನಮಗೆ ಒಂಥರ ಲಾಸ್ ಇದ್ದಂಗೆ. ಫ್ರೆಂಡಾಗೇ ನೋಡ್ತಾಯಿದ್ರು. ನಮಗೆ ಇನ್ನೂ ಇದ್ದಿದ್ರೆ ಚೆನ್ನಾಗಿರೋರು ನಮ್ಮ ಜೊತೆ.
ಭಾಳ ಬೇಸರ ಆಗುತ್ತೆ, ಭಾಳಷ್ಟು ಅದನ್ನ ನೆನೆಸ್ಕೊಳಕ್ಕಾಗಲ್ಲ ಇವಾಗೆಲ್ಲ. ಬಟ್ ಒಂದು ವರ್ಷ ಆಗಿದೆ ಇವತ್ತಿಗೆ ಅವರು ನಮ್ಮನ್ನ ಅಗಲಿ. ಅಂಥ ವ್ಯಕ್ತಿಯ ಆದರ್ಶವನ್ನು ನಾವು ನೆನೆಸ್ಕೊಳ್ತಕ್ಕಂಥದ್ದು ಅದು ನಮ್ಮ ಕರ್ತವ್ಯ ಮತ್ತು ನಮ್ಮ ಗೌರವ.
ಮೈಸೂರು ಜಿಲ್ಲೆಯ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಜನಾನುರಾಗಿಯಾಗಿ ಶಾಸಕರಾಗಿ ಕೆಲಸವನ್ನು ಮಾಡಿದಂತಹ ವಾಸುರವರು ನಮ್ಮನ್ನು ಅಗಲಿ ಇಂದಿಗೆ ಒಂದು ವರ್ಷ ಆಗಿದೆ. ಅವರ ಅಭಿಮಾನಿಗಳು ಪಕ್ಷಾತೀತವಾಗಿ ಮೈಸೂರಿನ ಅರಸು ರಸ್ತೆಯಲ್ಲಿ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದ್ದಾರೆ. ಅವರ ಅಭಿಮಾನಿಗಳು ನಮ್ಮೊಟ್ಟಿಗೆ ಅವರನ್ನು ಮಾತಾಡಿಸ್ತೀನಿ. ಮೊದಲನೇದಾಗಿ ಅವರ ಪುತ್ರ ಇದ್ದಾರೆ. ಸರ್ ನಮಸ್ಕಾರ. ವ್ಯಕ್ತಿ ಬದುಕಿದ್ದಕ್ಕಿಂತ ಅವರು ನಿಧನರಾದಾಗ ಅವ್ರ ಬಗ್ಗೆ ತುಂಬ ಒಳ್ಳೆ ಮಾತುಗಳನ್ನ ಆಡ್ತಾರೆ. ಅಂದರೆ ನಾವು ಏನು ಗಳಿಸ್ತೀವಿ ಅನ್ನೋದು ನಾವು ಕಾಲ ಆದ ನಂತರ ಗೊತ್ತಾಗುತ್ತೆ. ನಿಮ್ಮ ತಂದೆ ವಿಚಾರದಲ್ಲಿ ಮಾತಾಡೋದಾದ್ರೆ,
ಅವರು ನಮಗೆ ನಮ್ಮದು ಸಪೋರ್ಟಾಗಿ ಬ್ಯಾಕ್ ಬೋನ್ ಆಗಿದ್ದರು. ಸೊ ಏನೂ ಹೇಳೋಕ್ಕಾಗಲ್ಲ ಅದ್ರ ಮೇಲೆ, because ಅವರು ಒಂಥರ ನಮಗೆ ಜೀವ ಇದಕ್ಕೆ ಕೊಟ್ಟವ್ರಂದ್ರೆ ಎಲ್ಲ. ಅವರು ಇಲ್ಲದೆ ಇರುವಾಗ ನಮಗೆ ಒಂಥರ ಲಾಸ್ ಇದ್ದಂಗೆ, ಬಿಗ್ ಲಾಸ್.
ಕ್ಲಾಸ್ ತುಂಬ ಜನ ಮಾತಾಡ್ಕೊಳ್ತಾ ಇದ್ರು, ವಾಸುರವರು ಮಕ್ಕಳುಗಳನ್ನ ಮಕ್ಕಳ ಥರ ನೋಡ್ತಾ ಇಲ್ಲ, ಆಸ್ ಪರ್ ಫ್ರೆಂಡಾಗಿ ಟ್ರೀಟ್ ಮಾಡ್ತಾರೆ.
ಅದು ನಿಜ. ಬ ಅದೇ ಫ್ರೆಂಡಾಗೇ ನೋಡ್ತಾಯಿದ್ರು. ನಮಗೆ ಇನ್ನೂ ಇದ್ದಿದ್ರೆ ಚೆನ್ನಾಗಿರೋರು ನಮ್ಮ ಜೊತೆ, ಬಟ್ ಏನು ಮಾಡೋಕ್ಕಾಗಲ್ಲ.
ಯಾವ ಗುಣಗಳು ತಂದೆಯಿಂದ ನೀವು ಅಳವಡಿಸ್ಕೊಳ್ತೀರಿ? ಇದನ್ನ ಬೇಕು ಅಂತ ಹೇಳಿದ್ರೆ ವಾಸು ಸರಿಂದ ಯಾವ ಗುಣನ?
ಸುಮಾರಿದೆ, ಅದು ಹೇಳೋಕ್ಕಾಗಲ್ಲ, ಸುಮಾರಿದೆ. ಬಟ್ ಅವ್ರ ರೀತಿ ಹೋಗ್ಬೇಕು ಅಂತ ನಮಗಿದೆ. ಇಲ್ಲ,
ತುಂಬಾ ಕಾಡೋ ನೆನಪು ಯಾವ್ದಾದ್ರು ಇದೆ ಅಪ್ಪಾಜಿ ಜೊತೆ ಕಳೆದಂತ ನೆನಪು?
ಸುಮಾರಿದೆ ಹೇಳ್ಬೇಕಾದ್ರೆ. The best ಅಂದರೆ ನಮ್ಮನ್ನ ಬೆಳೆಸಿರೋದು ದಾರಿ ಚ ಅದು ನಾವು ಮರೆಯ ಮರೆಯಲಾದೆ ಅದು.
ಆ, ಎ- ಎ- ಎಲ್ಲ ಮಕ್ಳುಗಳು ಕೂಡ ತಾಯಿ ಆಶ್ರಯದಲ್ಲಿ ಬೆಳೀತಾರೆ. ತಾಯಿ ಇ- ಇಲ್ಲ ಅನ್ನೋ ಕೊರಗನೆ ಅವ್ರು ತೋರಿಸ್ಲಿಲ್ಲ ನಿಮಗೆ. ಆ ಲೆವೆಲ್ಗೆ ಮಕ್ಕಳುಗಳನ್ನ ಸೊಸೈಟಿಗೆ ಒಂದು ಎಜುಕೇಷನ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಒಂದು ರೋಲ್ ಮಾಡೆಲ್ ಆಗಿ ಮಕ್ಕಳುಗಳನ್ನ ರೂಪಿಸಿದ್ರು ಅಂತ ವಾಸು ಸರ್.
ಅವರು ನಮಗೆ ಒಳ್ಳೆ ಸ ಎಲ್ಲ ಈಗ ಕ ಜನಕ್ಕೆ ಒಳ್ಳೇದು ಮಾಡಲಿ ಅಂತ ಎಲ್ಲರಿಗೂ ಇದು ಮಾಡಿದ್ದಾರೆ ನಮಗೆ.
ಈಗ ಏನ್ ಅನ್ಸುತ್ತೆ, ಇಲ್ಲಿ ಎಲ್ಲ ಪಕ್ಷದವರು ಇದ್ದಾರೆ, ಎಲ್ಲ ಪಕ್ಷದವರು ಸೇರಿ ಒಬ್ಬ ರಾಜಕಾರಣಿಯ ಪುಣ್ಯಸ್ಮರಣೆ ಮಾಡೋದು ತುಂಬಾ ರೇರ್. ಈ ಕ್ಷಣದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋರ್ ಬಗ್ಗೆ ಮಾತಾಡೋದಾದ್ರೆ
ನಮಗೆ ಎಲ್ಲರೂ ಒಂದೇ, ಇವ್ರು ಹೇಳ್ದಂಗೆ ಎಲ್ಲ ಇಲ್ಲಿ ಜ ಯಾವುದು Congress, B J P, J D S ಅಂತ ಏನಿಲ್ಲ, ಹ್ಯುಮ್ಯಾನಿಟಿಯಿಂದ ಮಾಡ್ತಾಯಿದ್ದೀವಿ.
ಸರ್ ನಮಸ್ತೆ. ಆ, ನೀವು ವಾಸು ಸರ್ಗೆ ನಾಲ್ಕನೇ ಮಗ ಅಂತ ಹೇಳ್ತಾ ಇದ್ರು ಸರ್.
ಅದೇ ನಾನು ಪ್ರತಿಯೊಂದು ಕಡೆನೂ ಕೂಡ ಅದೇ ಹೇಳೋದು, ನನಗೆ ಜನ್ಮಕರ್ತರು ನಮ್ಮ ತಂದೆ ತಾಯಿ ಪ್ರೇಮ ಪುಟ್ಟಸ್ವಾಮಿ ಅಂತಕ್ಕಂಥದ್ದು ಒಂದು ವಿಚಾರ ಆದರೆ, ನನ್ನ ಒಟ್ಟಾರೆ ನನ್ನ ಜೀವನದ ಭವಿಷ್ಯಗಳನ್ನು ಸೃಷ್ಟಿ ಯಾವ ರೀತಿ ನೀವು ಜನಗಳ ಪ್ರೀತಿ ವಿಶ್ವಾಸ ಒಡನಾಟದಲ್ಲಿ ಹೋಗ್ಬೇಕು ಅಂತಕ್ಕಂಥದ್ದು, ರಾಜಕೀಯ ಕ್ಷೇತ್ರ ಇರ್ಬೋದು, ಸಾರ್ವಜನಿಕ ವಲಯದಲ್ಲಿ ನಾವು ಯಾವ ರೀತಿ ಇರಬೇಕು ಅಂತಕ್ಕಂಥ ಪ್ರತಿಯೊಂದು ಕಲಿಸ್ಕೊಟ್ಟಂಥವ್ರು. ಬಹುಶಃ ದೇವರಾಜ್ ಮೊಹಲ್ಲಾ ಅಂತ ಅಂದರೆ ಅದ್ರದ್ದು ವಾಯ್ಸೇ ಬೇರೆ. ನನಗೆ ಭಾಳಷ್ಟು ಬಾರಿ ಹೇಳೋರು, ನೀವು ದೇವರಾಜ್ ಮೊಹಲ್ದವ್ರ ರೀತಿ ವರ್ತನೆ ಮಾಡಬಾರ್ದು, ನೀವು ಒಂದು ಸ್ವಲ್ಪ ಸಾಫ್ಟ್ ನೇಚರ್ಲಿ ಹೋಗಬೇಕು ಅಂತಕ್ಕಂಥದ್ದು. ನಾನು ಯಾಕೆ ಆ ರೀತಿ ಇವತ್ತಿನ ವ್ಯವಸ್ಥೆಯಲ್ಲಿ ನಾವು ಜೋರಾಗಿದ್ದರೆ ಗಟ್ಟಿಯಾಗಿದ್ರೇ ನಾವು ನಮಗೆ ಇನ್ ಟೈಮ್ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದ್ರೆ ಅದು ಇನ್ ಟೈಮ್ ಅಲ್ಲ, ಶಾರ್ಟ್ ಟೈಮ್ ರಿಸಲ್ಟ್ ಅದು. ನೀವು ಪ್ರೀತಿಯಿಂದ ಹೋಗಿ ರಿಸಲ್ಟ್ ಲೇಟ್ ಆಗ್ಬೋದು, ಅದು ಶಾಶ್ವತವಾಗಿರುತ್ತೆ ಅಂತಕ್ಕಂಥದ್ದು ಹೇಳ್ತಿದ್ರು. ಬಹುಶಃ ಅವ್ರು ನನ್ನನ್ನು ನಾನು ಸಾವಿರದ ಎರಡು ಸಾವಿರದ ಒಂಬತ್ತರಲ್ಲಿ ಅವ್ರ ಹತ್ರ ಹೋಗಿದ್ದು ನಾನು. ಎರಡು ಸಾವಿರದ ಒಂಬತ್ತರಲ್ಲಿ ಅವ್ರ ಮನೆ ಮೆಟ್ಲತ್ತಿದ್ದು ನಾನು. ಅದಕ್ಕೆ ಮುಂಚೆ ನಮ್ಮ ಕುಟುಂಬಕ್ಕೆ ಭಾಳ ಹತ್ರದಲ್ಲಿದ್ದರು. ಎರಡು ಸಾವಿರದ ಒಂಬತ್ತರಿಂದ ಅವರ ಕೊನೆಯ ಅವರ ಜೀವನದ ಕೊನೆಯ ದಿನದ ಗಂಟನೂ ಕೂಡ ನಾನು ಅವ್ರ ಜೊತೆ ಇದ್ದೆ. ನಾನು ಯಾವತ್ತೂ ಅವರನ್ನು ಒಂದಿನ ಕೂಡ ಅವ್ರನ್ನ ಬಿಟ್ಟು ಇರ್ತಕ್ಕಂಥ ಮನಸ್ಥಿತಿ ನನ್ನಲ್ಲಿ ಯಾಕೆ ಇರಲಿಲ್ಲ. ಯಾಕಂದರೆ ಅಂಥ ಒಳ್ಳೆತನ, ಅಂಥ ಒಂದು ಆಕರ್ಷಿತ ವ್ಯಕ್ತಿಯವರು. ಭಾಳ ಬೇಸರ ಆಗುತ್ತೆ, ಭಾಳಷ್ಟು ಅದನ್ನ ನೆನೆಸ್ಕೊಳ್ಳೋಕ್ಕಾಗಲ್ಲ ಇವಾಗೆಲ್ಲ. ಬಟ್ ಒಂದು ವರ್ಷ ಆಗಿದೆ ಇವತ್ತಿಗೆ ಅವರು ನಮ್ಮನ್ನಾಗಲಿ. ಅಂಥ ವ್ಯಕ್ತಿಯ ಆದರ್ಶವನ್ನು ನಾವು ನೆನೆಸ್ಕೊಳ್ತಕ್ಕಂಥದ್ದು ಅದು ನಮ್ಮ ಕರ್ತವ್ಯ ಮತ್ತು ನಮ್ಮ ಗೌರವ. ನೂರಾರು ಜನ ಅವ್ರ ಅಭಿಮಾನಿಗಳು ಎಲ್ಲ ಕೂಡ ಬಂದಿದ್ದಾರೆ ಇಲ್ಲಿ. ಅವರ ಕೆಲಸ ಬಿಟ್ಟಿದ್ರೆ ಹತ್ತುವರೆಯಿಂದ ಹನ್ನೊಂದುವರೆ, ಹನ್ನೆರಡು ಗಂಟೆ, ಇನ್ನೂ ಎರಡು ಗಂಟೆ ಆದರೂ ಇಲ್ಲಿ ಇರ್ತಾರೆ. ಅದು ಅವರ ಒಂದು ಅಭಿಮಾನ ಮತ್ತು ವ್ಯಕ್ತಿತ್ವ. ಇಲ್ಲಿರ್ತಕ್ಕಂಥ ನನ್ನ ಆತ್ಮೀಯ ಬಳಗ ಬಂದಿರತಕ್ಕಂಥವ್ರು ಅವರು ಕೂಡ ಎಲ್ಲರೂ ಕೂಡ ನಾನು ಒಂದು ಕೃತಜ್ಞತೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ವಾಸಣ್ಣನ ಏನು ಅವರ ಅವಧಿಯಲ್ಲಿ ಐದು ವರ್ಷ ಶಾಸಕರಾಗಿದ್ದರು, ಮೇಯರ್ ವಾಸು ಅಂತಲೇ ಹೆಸರು ಪಡೆದಂಥವ್ರು, ಇಂಡಸ್ಟ್ರಿಯಲ್ ನೂರಾರು ಜನ ಅವ್ರ ಅಭಿಮಾನಿಗಳು ಎಲ್ಲ ಕೂಡ ಬಂದಿದ್ದಾರೆ ಇಲ್ಲಿ. ಅವರ ಕೆಲಸ ಬಿಟ್ಟಿದ್ರೆ ಹತ್ತುವರೆಯಿಂದ ಹನ್ನೊಂದುವರೆ, ಹನ್ನೆರಡು ಗಂಟೆ, ಇನ್ನೂ ಎರಡು ಗಂಟೆ ಆದರೂ ಇಲ್ಲಿ ಇರ್ತಾರೆ. ಅದು ಅವರ ಒಂದು ಅಭಿಮಾನ ಮತ್ತು ವ್ಯಕ್ತಿತ್ವ. ಇಲ್ಲಿರ್ತಕ್ಕಂಥ ನನ್ನ ಆತ್ಮೀಯ ಬಳಗ ಬಂದಿರತಕ್ಕಂಥವ್ರು ಅವರು ಕೂಡ ಎಲ್ಲರೂ ಕೂಡ ನಾನು ಒಂದು ಕೃತಜ್ಞತೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ವಾಸಣ್ಣನ ಏನು ಅವರ ಅವಧಿಯಲ್ಲಿ ಐದು ವರ್ಷ ಶಾಸಕರಾಗಿದ್ದರು, ಸಾವಿರಾರು ಜನ ಮಕ್ಕಳಿಗೂ ಅವರು ವಿದ್ಯಾಭ್ಯಾಸ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ರಂಥ ಸಂದರ್ಭದಲ್ಲಿ ಅಲ್ಲಿ ಪ್ರಶ್ನೆನ ಮಾಡ್ತಿದ್ರು, ಸರ್ ನಿಮ್ಮ ಇನ್ಸ್ಟಿಟ್ಯೂಷನ್ ಇಟ್ಕೊಂಡು ಎಷ್ಟೋ ಜನ ತಮ್ಮ ಇನ್ಸ್ಟಿಟ್ಯೂಷನ್ ಚೆನ್ನಾಗಿರ್ಲಿ ಅಂತ ಆಸೆ ಪಡ್ತಾರೆ, ನೀವು ಸರ್ಕಾರಿ ಇನ್ಸ್ಟಿಟ್ಯೂಷನ್ ಬೆಳೆಸ್ತು ಅಂತ ಅಂದರೆ ನಿಮ್ಮ ಇನ್ಸ್ಟಿಟ್ಯೂಷನ್ಗೆ ಧಕ್ಕೆ ಆಗಲ್ವಾ ಅಂತ ಹೇಳ್ತಿದ್ರು. ನೋಡ್ರಿ, ನಮ್ಮ ಇನ್ಸ್ಟಿಟ್ಯೂಷನ್ ಬರೋರೆಲ್ಲ ದುಡ್ಡು ಇಟ್ಕೊಂಡಿರ್ತಕ್ಕಂಥ ಮಕ್ಕಳು, ತಂದೆ ತಾಯಿಗಳು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗೆ ನನ್ನಂಥ ನೂರಾರು ಇನ್ಸ್ಟಿಟ್ಯೂಷನ್ ಸೇರಿಸ್ತಾರೆ. ಏನೂ ಶಕ್ತಿ ಇಲ್ಲದೆ ಇರ್ತಕ್ಕಂಥ ಮಕ್ಕಳು ಅವ್ರು ಓದಬೇಕು, ಅವ್ರು ವಿದ್ಯಾವಂತರಾಗಬೇಕು ಅಂದರೆ ಇಂಥ ಇನ್ಸ್ಟಿಟ್ಯೂಷನ್ನು ಇವತ್ತು ಶಕ್ತಿಯುತವಾಗಿ ಬೆಳಿಬೇಕು. ಸರ್ಕಾರದಲ್ಲಿ ಇರ್ತಕ್ಕಂಥ ಅನುದಾನಗಳನ್ನ ತಂದು ಕೆಲಸ ಮಾಡ್ತೀನಿ ಬಿಟ್ರೆ ನನ್ನ ಇನ್ಸ್ಟಿಟ್ಯೂಷನ್ ಆಗಲಿ ನನ್ನ ದುಡ್ಡಾಗಿ ಆಗ್ತಿಲ್ಲ, ಇರ್ತಕ್ಕಂಥ ಸರ್ಕಾರದ ಅನುದಾನದಲ್ಲಿ ತಂದಾಕ್ತಿದ್ದೀನಿ ಅಂತಕ್ಕಂಥ ಹೇಳ್ತಕ್ಕಂಥ ವ್ಯಕ್ತಿತ್ವ ಐತಲ್ಲ, ಬಹುಶಃ ಯಾವುದೇ ರಾಜಕಾರಣಿಗೆ ಬರ್ತಕ್ಕಂಥದ್ದು ಭಾಳ ಕಮ್ಮಿ, ಭಾಳ ಸರಳ. ಅವ್ರ ಬಗ್ಗೆ ಹೇಳೋಕೆ ಹೋಗ್ತು ಅಂತ ಅಂದರೆ ಇನ್ನೂ ಅರ್ಧ ಗಂಟೆ ಮಾತಾಡ್ಬೋದು. ಬಟ್
ಸರ್, ಈಗ ವಾಸು ಸರ್ ಯಂಗ್ಸ್ಟರ್ಗಳಿಗೆ, ಇವತ್ತಿನ ಯುವ ರಾಜಕಾರಣಿಗಳಿಗೆ ಯಾವ ರೀತಿ ಮಾಡಲಾಗ್ತಾರೆ ಸರ್?
ಅವ್ರು ಹೇಳದ್ನಲ್ಲ, ಇಪ್ಪತ್ತ್ಮೂರನೇ ವರ್ಷದಲ್ಲಿ ಅವರು ಇಂಡಸ್ಟ್ರಿಯಲ್ ಕೋಆಪರೇಟಿವ್ ಬ್ಯಾಂಕ್ ಇದಕ್ಕೆ ವೈಸ್ ಪ್ರೆಸಿಡೆಂಟ್ ಆಗಿದ್ದರು. ಇಪ್ಪತ್ತ್ಮೂರು ಅದನ್ನ ಹೇಳ್ತಿದ್ರು, ನಾನು ಇಪ್ಪತ್ತ್ಮೂರು ವರ್ಷಕ್ಕಾದೆ, ಆ ಥರ ನೀವು ಆಗಬೇಕು ಅಂತಕ್ಕಂಥದ್ದು ಹೇಳೋರು. ಯಾರಾದರೂ ಯಾವುದೋ ಒಂದು ರೂಟ್ ಇಂಡಸ್ಟ್ರಿಯಲ್ ರೂಟಲ್ಲಿ ಹೋಗ್ತಿರ್ತಾರೆ, ಅವ್ರಿಗೆ ಇದನ್ನು ಮಾಡಿ, ಇಂಡಸ್ಟ್ರಿಯಲ್ಲಿ ಇಂತಿಂಥ ಸ್ಕೀಮ್ಸ್ ಇದೆ, ಇಂತಿಂಥದ್ದು ಮಾಡಿ ಅಂತೇಳಿ. ಎಷ್ಟೋ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಸೀಟೇ ಬೇಕು ಅಂತ ಹೇಳ್ತಾ ಅವ್ರ ಕಾ ಅವ್ರ ಹತ್ರ ಬಂದರೆ, ಇಂಜಿನಿಯರಿಂಗ್ ಸೀಟ್ ನಿನಗೆ ಕೂಡ ದೊಡ್ಡ ವಿಚಾರ ಅಲ್ಲಮ್ಮ, ನೀನು ಬರೀ ಇಂಜಿನಿಯರಿಂಗ್ ಯಾಕೆ ಹೋಗ್ತೀಯಾ, ಕೆ ಎ ಎಸ್ ಹೋಗು, I A S ಹೋಗು, I P S ಆಗು, I R S ಆಗು, I F S ಆಗು, ಈ ರೀತಿ ಮಾಡು, ಈ ರೀತಿ ಹೋಗು, ಇಂಥವ್ರು ಭೇಟಿ ಮಾಡು, ನೀನು ಡೆಲ್ಲಿಲಿ ಓದ್ತೀಯಾ ನಾನು ಸಪೋರ್ಟ್ ಮಾಡ್ತೀನಿ, ಬೆಂಗಳೂರಲ್ಲಿ ಓದ್ತೀಯಾ ಸಪೋರ್ಟ್ ಮಾಡ್ತೀನಿ ಅಂತಕ್ಕಂಥದ್ದು ಹೇಳೋರು. ಯಾರೊಬ್ಬ ಹೋಟೆಲ್ ಉದ್ಯಮ ಮಾಡ್ತಿರ್ತಕ್ಕಂಥವ್ರಿಗೆ ಇಲ್ಲಿ ತಿಂಡಿಸ್ ಹೋಟೆಲು ಇಲ್ಲಿ ಓಪನಿಂಗ್ ಕರೆದೇ ಬಂದರು, ಕಾಫಿಗೆ ಬರ್ತಿದ್ರು, ಅವ್ರಿಗೆ ಹೇಳ್ತಿದ್ರು, ನೋಡ್ರಿ ಬೆಂಗಳೂರಲ್ಲಿ ಇಂಥ ಹೋಟ್ಲಿದೆ, ಮಂಗಳೂರಲ್ಲಿ ಇಂಥ ಹೋಟ್ಲಿದೆ, ಅವ್ರು ಈ ಥರ ಕಸ್ಟಮರ್ ಅಟ್ರಾಕ್ಟ್ ಮಾಡ್ತಾರೆ, ಈ ಥರ ಫ್ಲೇವರ್ ಕೊಡ್ತಾರೆ, ನೀವು ಈ ರೀತಿ ಮಾಡಿ ಅಂತ ಹೇಳ್ತಿದ್ರು. ಪ್ರತಿಯೊಬ್ಬರು ಒಂದು ಬಟ್ಟೆ ಅಂಗಡಿಗೆ ಹೋದ್ರು ಅಷ್ಟೇ, ಈ ಬಟ್ಟೆ ಅಂಗಡಿಲಿ ನೀವು ನೀವು ಈ ರೀತಿ ಕಸ್ಟಮರ್ನ ನೀವು ನೋಡಬೇಕು, ಈ ರೀತಿ ಮಾಡಬೇಕು, ಅವಾಗ ನಿಮ್ಮ ಬಿಸ್ನೆಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಿದ್ರು. ಪ್ರತಿಯೊಂದು ಉದ್ಯಮದಲ್ಲಿ, ಪ್ರತಿಯೊಂದು ವೃತ್ತಿಯಲ್ಲೂ ಕೂಡ ಪ್ರತಿಯೊಬ್ಬ, ಈಗ ಪೊಲೀಸ್ ಇಲಾಖೆಯವರು ನಮ್ಮ ಗೌಡ್ರಲ್ಲಿ ಬಂದಿದ್ದಾರೆ ನಮ್ಮಲ್ಲಿ, ಅವರು ಎ ಎಸ್ ಐ ಆಗಿದ್ದರು, ಅವರು ಕೂಡ ಗೌಡ್ರೆ ಬನ್ನಿ, ನೀವು ಈ ರೀತಿ ಇರಬೇಕು ನಿಮ್ಮ ಡಿಪಾರ್ಟ್ಮೆಂಟಲ್ಲಿ, ನೀವು ಸೀನಿಯರ್ಸ್ಗೆ ಈ ಥರ ಈ ರೀತಿ ಹೇಳ್ಬೇಕು, ನಾವು ಸೀನಿಯರ್ಗೆ ನಮ್ಮ ಆಫೀಸರ್ಸ್ಗೆ ಹೇಳೋಕ್ಕಾಯ್ದ ಸರ್ ರೀ, ಯಾಕ್ರಿ ಹೇಳೋಕ್ಕಾಗಲ್ಲ, ಸರ್ಕಾರಿ ಕೆಲಸ ರೀ, ತಪ್ಪನ್ನ ತಪ್ಪು ಅಂತ ಹೇಳಬೇಕು ಅಂತ. ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗೋರು ಡಾಕ್ಟ್ರುಗಳಿಗೆ ಹೇಳೋರು, ಈ ರೀತಿ ಮಾಡಬೇಡಿ, ಈ ರೀತಿ ಮಾಡಿ ಅಂತ ಹೇಳೋರು. ಅವ್ರಿಗೆ ಯಾರಿಗೂ ಕೂಡ ತಿಳುವಳಿಕೆ ಹೇಳ್ ಹೇಳಲಿಲ್ಲ ಅಂತಕ್ಕಂಥ ಎಲ್ಲೂ ಕೂಡ ನೋಡಲಿಲ್ಲ, ಎಲ್ಲರಿಗೂ ಒಳ್ಳೆ ತಿಳುವಳಿಕೆ, ಒಳ್ಳೆ ಬದುಕನ್ನು ಹೇಳಿದ್ರು. ಮತ್ತು ಮೈಸೂರು ಐನೂರು ವರ್ಷದ ಹಿಂದೆ ಯಾರು ಯಾವ ಸಮುದಾಯದಲ್ಲಿ, ಯಾವ್ಯಾವ ಜಾತಿಯಲ್ಲಿ ಯಾವ್ಯಾವ ಮಹಾನ್ ವ್ಯಕ್ತಿಗಳಿದ್ರು, ಅವ್ರ ಕುಟುಂಬ ನಾಲ್ಕು ತಲೆಮಾರು ಐದು ತಲೆಮಾರು ಆದ್ಮೇಲೆ ಯಾರ್ಯಾರು ಯಾವ ರೀತಿ ಇದ್ದಾರೆ, ಅವ್ರೇನೇನು ಕೊಡುಗೆ ಕೊಟ್ಟರು, ಮಹಾರಾಜ ಜೊತೆ ಯಾರ್ಯಾರು ಇದ್ರು, ನಾಲ್ವಡಿ ಕೃಷ್ಣರಾಜ ಒಡೆಯರವ್ರ ಜೊತೆ ಅವ್ರ ಬೆನ್ನಲ್ಲಿ ನಿಂತಿರ್ತಕ್ಕಂತಹ ಮೈಸೂರಿನ ಮಹತ್ವರು ಮತ್ತು ಆದರ್ಶ ವ್ಯಕ್ತಿಗಳು, ಇವ್ರನ್ನೆಲ್ಲರನ್ನೂ ಕೂಡ ಅವ್ರ ಕುಟುಂಬದ ಹಿನ್ನೆಲೆಗಳನ್ನ ಹೇಳ್ತಕ್ಕಂಥವ್ರು ಬರೀ ಏಕೈಕ ಅವರು ವಾಸಣ್ಣವ್ರು ಮಾತ್ರ. ಎಲ್ಲ ರಾಜಕಾರಣಿಗಳು, ತನ್ವೀರ್ ಸೇಠ್ ಇರ್ಬೋದು ಅಥವಾ ನಮ್ಮ ಸೋಮಣ್ಣ ಅವ್ರು ಇರ್ಬೋದು, ಮೈಸೂರಲ್ಲಿ ಇರ್ತಕ್ಕಂಥ ಭಾಳಷ್ಟು ಹಿರಿಯ ರಾಜಕಾರಣಿಗಳು ಹೇಳ್ತಿದ್ರು, ನೀವೇನು ಇಷ್ಟೆಲ್ಲ ತಿಳ್ಕೊಂಡಿದ್ದೀರಾ ಅಂತಕ್ಕಂಥದ್ದನ್ನು. ಅವ್ರು ಯಾರ ಬಗ್ಗೆನೂ ಗೊತ್ತಿಲ್ಲ ಅಂತ ಹೇಳಂಗಿಲ್ಲ.
ಹೌದೌದು. ಬಟ್ ಅಲ್ಲಿ ಒಂದು ಅವರೆಲ್ಲರೂ ಕೇಳ್ಕೊತಿದ್ರು ಪ್ರೊಫೆಸರ್ಗಳೆಲ್ಲರೂ, ಸರ್ ನೀವು ಒಂದು ಯಾಕೊಂದು ನೀವು ಮೈಸೂರು ಇತಿಹಾಸ ಅಂತಕ್ಕಂಥದ್ದನ್ನ ಒಂದು ಒಂದು ಬುಕ್ಕನ್ನು, ಒಂದು ಪುಸ್ತಕವನ್ನು ಒಂದು ಗ್ರಂಥ ಮಾಡಬಾರ್ದು ಅಂತ ಹೇಳಿದಾನೆ. ಬಹುಶಃ ಅವ್ರು ಇಷ್ಟು ಬೇಗ ಅವರು ವಿಧಿವಶರಾಗ್ತಾರೆ ಅಂತ ಗೊತ್ತಿದ್ರೆ ಅವ್ರು ಅದನ್ನ ಮಾಡ್ತಿದ್ರು. ಬಟ್ ಅವ್ರ ಮನಸ್ಸಲ್ಲೂ ಕೂಡ ಅದಿರಲಿಲ್ಲ, ಯಾರ ಮನಸ್ಸಲ್ಲೂ ಕೂಡ ಅದಿರಲಿಲ್ಲ ಇಷ್ಟು ಬೇಗ ಅವರು ನಮ್ಮನ್ನೆಲ್ಲ ಅಗಲ್ತಾರೆ ಅಂತಕ್ಕಂಥದ್ದನ್ನ. ಅವ್ರ ಬಗ್ಗೆ ಹೇಳೋದಕ್ಕೂ ತುಂಬ ವಿಚಾರ ಇದೆ. ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂಥ ಒಳ್ಳೆಯ ನಾಯಕರು ಬಹುಶಃ ಅಂಥವ್ರು ಈ ಮೈಸೂರಿಗೆ ಬೇಕಾಗುತ್ತೆ. ಇರ್ತಕ್ಕಂಥ ರಾಜಕಾರಣಿಗಳಿಗಿರ್ಬೋದು, ಇರ್ತಕ್ಕಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದು, ನೀವು ಬೆಳೀರಿ, ನೀವು ಬೆಳೆದಿದ್ರೆ ನೂರಾರು ಜನನ್ನ ಬೆಳೆಸಿ ಅಂತಕ್ಕಂಥದ್ದು ನನ್ನ ಮನವಿ ಅಷ್ಟೆ.
ಚಾಮರಾಜ ಕ್ಷೇತ್ರದ ಇತಿಹಾಸದಲ್ಲಿ ಮೈಲ್ ಸ್ಟೋನ್ಗಳು ಮಾಡ್ಬಿಟ್ಟು ಹೋದ್ರು. ಈಗ ನೀವು ಹೇಳಿದ್ರೆ ಮಹಾರಾಣಿ ಕಾಲೇಜು, ಜಯದೇವ ಆಸ್ಪತ್ರೆ, ಇದಕ್ಕೆಲ್ಲ ಅಡಿಗಲ್ಲು ಹಾಕ್ತವ್ರೆ ಅವರು. ತನ್ನ ಮನೆಯ ಕೆಲಸದ ರೀತಿ ಮಾಡಿದ್ರು. ಆ ಅವೆರಡು ಬಿಲ್ಡಿಂಗ್ಗಳೇನಿದೆ ಅದು ಕೇವಲ ಚಾಮರಾಜ ಕ್ಷೇತ್ರಕ್ಕೆ ಸೀಮಿತ ಅಲ್ಲ, ಹಳೆ ಮೈಸೂರು ಭಾಗದ ಐದು ಜಿಲ್ಲೆಗಳ ಜನಗಳು ಅಲ್ಲಿ ಫಲಾನುಭವಿಗಳಾಗಿದ್ದಾರೆ ಅಂತೇಳಿ.
ಖಂಡಿತ ಜಯದೇವ ಹಾಸ್ಪಿಟ್ಲ್ ಇರ್ಬೋದು, ಮಹಾರಾಣೀಸ್ ಕಾಲೇಜ್ ಇರ್ಬೋದು, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಕೋವಿಡ್ ಸಂದರ್ಭದಲ್ಲಿ ಸಾವಿರಾರು ಜನ ಬದುಕಿದ್ರು. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅವ್ರ ಅವಧಿಯಲ್ಲಿ ಅವ್ರು ತಂದಿದ್ದಂಥದ್ದು. ಈಗ ಅಂತ ಆ ಸಂದರ್ಭದಲ್ಲಿ ನಮ್ಮ ಮೈಸೂರಿನ ನಗರದವರೇ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ರು. ಇಡೀ ರಾಜ್ಯದಲ್ಲಿ ಇನ್ನೂರ ನಲ್ವತ್ನಾಲ್ಕು ಕ್ಷೇತ್ರ ಶಾಸಕರಿದ್ರು. ಯಾರು ಯಾಕೆ ಆ ಕೆಲಸ ಮಾಡಲಿಲ್ಲ? ಶಾಸಕರೇ ಸಾಲದು, ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಕ್ಕಂಥ ಜೊತೆಯಲ್ಲಿ ಆ ಖಾತೆ ಸಚಿವರುಗಳಿಗೆ ದೇಶಪಾಂಡೆ ಸಾಹೇಬ್ರು ಬೆನ್ನಿಂದ ಎಷ್ಟು ಬಿದ್ರು ಅಂತ ನನ್ ನಮಗೆ ಗೊತ್ತು. ಮತ್ತೆ ಯಾರು ಹೆಲ್ತ್ ಮಿನಿಸ್ಟ್ರು ಶರಣಬಸಪ್ಪ ಅಂತೇಳಿ ಮೋಸ್ಟ್ಲಿ ಅವರು ಅನ್ಕೋತೀನಿ, ಅವ್ರ ಹತ್ರ ಎಷ್ಟು ಸರಿ ಹೋಗಿದ್ರು ಅಂತ ಗೊತ್ತು. ಆ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ನೂರಾರು ಬಾರಿ ಅಲ್ದು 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 ಬೆಂಗಳೂರಲ್ಲಿ ಅವ್ರಿಗೆ ಸಪ್ರೇಟ್ ಅವ್ರ ಪಿ ಎಸ್ ಪಿ ಎಗಳನ್ನ ಹೋದ್ರ ಏನು ಮಾಡಿದ್ರಿ ಏನಾಯ್ತು ಅಂತಕ್ಕಂಥ ಕೇಳ್ತಕ್ಕ ಅನ್ನೋದನ್ನ ಯಾವಂತಲ್ಲಿದೆ. ಕಾಂಟ್ರಾಕ್ಟ್ ಗುತ್ತಿಗೆದಾರಂಗೆ ಬಿಲ್ ಆಗ್ಲಿಲ್ಲ, ನಿಂಗೆ ದುಡ್ಡಿಲ್ವಾ, ಬಾರಪ್ಪ ನಾನು ಹೇಳ್ತೀನಿ ನಮ್ಮ ಸ್ನೇಹಿತರ ಹತ್ರ ಇಂಥವ್ರ ಹತ್ರ ಹೋಗಿ ಒಂದು ಕೋಟಿ ಇಸ್ಕೋ, ಐದು ಕೋಟಿ ಇಸ್ಕೋ, ಬಿಲ್ ಆದ್ಮೇಲೆ ಕೊಡು ಅಂತ ಕೆಲಸ ಅವ್ರ ಅವಧಿಯಲ್ಲಿ ಆಗಬೇಕು ಅಂತಕ್ಕಂಥದ್ದು ಅವರ ಅವರ ಒಂದು ಏನಂದ್ರೆ ಅವ್ರ ಆಲೋಚನೆ ಆ ರೀತಿ ಇತ್ತು.
ಸಾರ್ವಜನಿಕ ಕೆಲಸ
ಹಾಗಾಗಿ ಅವರು ಐದು ವರ್ಷದ ಅವಧಿಯಲ್ಲಿ ಇವತ್ತು ಇಪ್ಪತ್ತೈದು ವರ್ಷ ಆದರೂ ಕೂಡ ಯಾರು ಕೂಡ ಮಾಡೋಕ್ಕಾಗದೇ ಇರೋಂಥ ಕೆಲಸವನ್ನು ಅವ್ರು ಐದು ವರ್ಷದಲ್ಲಿ ಅವಧಿಯಲ್ಲಿ ಅವ್ರು ಮಾಡಿದ್ದಾರೆ. ಅದೊಂದು ಹೆಮ್ಮೆ ವಿಚಾರ. ಅದು
ಎಲ್ಲರ ಮನಸ್ಸಲ್ಲಿ ಇದ್ದಾರೆ ವಾಸುರವ್ರು ಎಲ್ಲೂ ಹೋಗಿ.
ಎಲ್ಲರ ಮನಸ್ಸಲ್ಲೂ ಕೂಡ ಜೀವಂತವಾಗಿದ್ದಾರೆ. ಅವ್ರು ಜೀವಂತವಾಗಿರೋದಕ್ಕೆ ಇವತ್ತು ನೂರಾರು ಸಂಖ್ಯೆಯಲ್ಲಿ ಇವತ್ತು ಎಲ್ಲ ಸ್ನೇಹಿತರುಗಳು ಅವರ ಅಭಿಮಾನಿಗಳು ಬಂದಿಲ್ಲಿ ಸೇರಿರೋದು.
ಪ್ರಶಾಂತ್ ಗೌಡ್ರಿಗೆ ಬಿಗ್ ಲಾಸ್ ಅದು, ವಾಸುರವರ ಒಂದು ನಿಧನ ಬಿಗ್ ಲಾಸ್ ಅಂತ ನಾನು ಹೇಳ್ತೀನಿ. ಹೆಂಗ್ ತಗೊಳ್ತೀರ?
ಖಂಡಿತ ನಾನು ಅವ್ರಿಗೆ ಒಂದು ಅವ್ರ ಜೊತೆ ನಾನು ಮಾತಾಡಬೇಕಾದ್ರೆ ದೇಜೇಗೌಡರು ಅವರು ನೂರು ವರ್ಷ ಶತಾಯುಷ್ಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಸಂದರ್ಭದಲ್ಲಿ ಅವರೇ ಅವ್ರನ್ನ ವೀಲ್ ಚೇರಲ್ಲಿ ಕರ್ಕೊಂಡೋದ್ರು. ಅವಾಗ ನಾನು ಅವ್ರಿಗೆ ಹೇಳ್ತೆ, ಅಣ್ಣ ನಿಮ್ಮ ನೂರು ವರ್ಷ ಶತಾಯುಷ ಕಾರ್ಯಕ್ರಮನ ನಾನು ಇದೇ ರೀತಿ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂತ ಅವ್ರಿಗೆ ಮಾತಾಡ್ತಿದ್ದೆ. ಅಯ್ಯೋ ಅವ್ರು ಬದುಕಿರಂಗೆ ನಾವು ಬದುಕಾಗತ್ತೆ, ಇಲ್ಲ ಅಣ್ಣ ನೀವು ಬದುಕ್ತೀರಿ ಅಣ್ಣ, ನೀವು ಬದುಕ್ತೀರಿ, ನೂರು ವರ್ಷ ಇರ್ತೀರಾ, ಆ ನೂರು ವರ್ಷ ಶತಾಯುಷ ಕಾರ್ಯಕ್ರಮನ ವಾಸಣ್ಣವ್ರದ್ದು ನಾನೇ ಮಾಡ್ತೀನಿ, ನಾನೇ ನೀವು ಯಾವ ರೀತಿ ದೇಜೇಗೌಡ್ರನ್ನ ವೀಲ್ ಚೇರ್ ಮೇಲೆ ಕರ್ಕೊಂಡೋದ್ರಿ, ನೀವು ನಡ್ಕೊಂಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಅಂದ್ರೆ ನಿಮ್ಮ ಜೊತೆಲಿ ಬಂದು ವೀಲ್ ಚೇರ್ಲಾರ ಕರ್ಕೊಂಬರ್ತಿಲ್ಲ, ಕೈ ಹಿಡ್ಕೊಂಡು ನೀವು ನಡೆದ್ರು ಕೂಡ ನಡ್ಕೊಂಬರೋದು, ನಡ್ಸ್ಕೊಂಡು ಕರ್ಕೊಂಬಂದು ಈ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದ್ದೆ.
ಆದರೆ ಅವರು ಅವರ ಎಪ್ಪತ್ತನೇ ವಯಸ್ಸಿನಲ್ಲಿ ಅವ್ರು ಹೋಗ್ತಾರೆ ಅಂತಕ್ಕಂಥದ್ದು ನಾವು ಕನಸಲ್ಲೂ ಕೂಡ ನಾವು ಯಾರೂ ಅದನ್ನು ಊಹಿಸ್ಲಿರಲಿಲ್ಲ. ಇವತ್ತು ಕೂಡ ಅವ್ರು ನಮ್ಮ ಜೊತೆ ಇಲ್ಲ ಅಂದರೂ ಕೂಡ ಅದು ನಾವು ನಾವು ಅದನ್ನು ಜೀರ್ಣಿಸ್ಕೊಳಕ್ ಆಗೋದೇ ಇಲ್ಲ. ಅದು ಇದ್ದಾರೆ ಅಂತಕ್ಕಂಥ ಒಂದು ಒಂದು ಆಶಾಭಾವನದಲ್ಲಿ ನಾವು ಇವತ್ತು ಕೂಡ ಅವ್ರು ನೆನೆಸ್ಕೊಂಡು ನಾವು ಬದುಕ್ತಾ ಇದ್ದಾರೆ. ನಮ್ಮ ಜೊತೆ ಇಲ್ಲೇ ಇದ್ದಾರೆ, ಇಲ್ಲೇ ನಮ್ಮ ಜೊತೆ ಇದ್ದಾರೆ ಅವರು ಅಂತ ನಂಬಿಕೆ, ದೃಢವಾದ ನಂಬಿಕೆಯಲ್ಲಿ ನಾವೆಲ್ಲ ಇದೀವಿ ನಾವು.
ಸರ್, ಯುವಕರಿಗೆ ಸ್ಫೂರ್ತಿ ಕೊಡ್ತಿದ್ರು. ರಾಜಕೀಯದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು, ಇವರು ಕಾಂಗ್ರೆಸ್ ಆದ್ರೂ ಎಲ್ಲ ರಾಜಕೀಯ ವ್ಯಕ್ತಿಗಳನ್ನು ಒಣ ಒಡನಾಟ ಇತ್ತು. ಮತ್ತು ಎಲ್ಲ ರಾಜಕೀಯ ಪಕ್ಷದ ಮುಖಂಡರನ್ನು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡ್ತಿದ್ರು. ಎಲೆಕ್ಷನ್ಗೆ ಮಾತ್ರ ನಾನು ಕಾಂಗ್ರೆಸ್ಸೇ ಹೊರತು ಎಮ್ ಎಲ್ ಎ ಆದಮೇಲೆ ಎಲ್ಲರ ಪ್ರತಿನಿಧಿ ನಾನು ಅಂದ್ಕೊಂಡು ಒಂದು ಒಳ್ಳೆ ಕೆಲಸ ಮಾಡ್ತಿದ್ರು. ಇಂಡಸ್ಟ್ರಿಗೆ ಮತ್ತು ಕಾ ನಮ್ಮ ಇಂಡಸ್ಟ್ರಿ ಕಾ ಇಂಡಸ್ಟ್ರಿ ಆ್ಯಂಡ್ ಕಾಮರ್ಸ್ಗೆ ಭಾಳ ಇವ್ರ ಕೊಡುಗೆ ಅತ್ಯುತ್ತಮವಾದದ್ದು. ಅದೇ ರೀತಿ ಕೋವಿಡ್ ಸಮಯದಲ್ಲಿ ಕೋವಿಡ್ ನೈನ್ಟೀನಲ್ಲಿ ಭಾಳ ಸಾಕಷ್ಟು ಜನ ಸತ್ತೋಗುವಂಥ ಪೇಷಂಟ್ಗಳಿಗೆ ಇವರು ಬೆಡ್ ಇಲ್ಲದೆ ಆದಾಗ ಬೆಡ್ ಕೊಡಿಸಿ, ಬೇರೆ ಪ್ರೈವೇಟ್ ಹಾಸ್ಪಿಟ್ಲಲ್ಲೂ ಕೂಡ ಇವರು ಜಾಗ ಕೊಡಿಸಿ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ದುಡ್ಡು ಇಲ್ಲದೆ ಇದ್ದವರು ಕೊಟ್ಟು ದುಡ್ಡು ಕೊಟ್ಟು ಕೆಲವೆಲ್ಲ ಭಾಳ ಸಹಾಯ ಮಾಡಿದ್ದಾರೆ. ಅದರಿಂದ ಇವರು ಅಜರಾಮರವಾಗಿ ಇವರ ನೆನಪು, ಅವರು ಸತ್ತವ್ರೆ ಅಂತ ಇದಾಗಿದ್ದರು ಭೌತಿಕವಾಗಿ ಈ ನಿಜವಾಗಿ ಅವರು ಅವರ ಮಾಡಿದಂಥ ಕ ಪರಿಕಲ್ಪನೆಗಳು, ಅವರ ಮಾಡಿದಂಥ ಸಹಕಾರ ಸಹಾಯಗಳೆಲ್ಲ ಇನ್ನೂ ನೆನಪಿನಲ್ಲಿ ಇದೆ. ಅದು ಯಾವತ್ತೂ ಮರೀಲಿಕ್ಕಾಗಲ್ಲ. ಮತ್ತು ಅವರು ವಾಸು ಎಲ್ಲೋ ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಬರ್ತಾರೆ ಅನ್ನೋ ಒಂದು ಮನೋಭಾವನೆ ಎಲ್ಲರಲ್ಲೂ ಇದೆ. ಅದಕ್ಕಾಗಿ ನಾನು ಹೃತ್ಪೂರ್ವಕವಾಗಿ ನಾನು ಅವ್ರನ್ನ ನೆನಪು ಮಾಡ್ಕೊಳ್ತೀನಿ. ನಾನು ಮೈಸೂರು ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷನಾಗಿದ್ದೇನೆ, ಕೆ ಬಿ ಲಿಂಗರಾಜು ಅಂತ. ಮೈಸೂರು ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷನಾಗಲಿಕ್ಕೆ ಅವರು ಒಬ್ಬರು ಮೂಲ ಪುರುಷರು ಅನ್ನೋದ್ರಲ್ಲಿ ಈ ಎರಡು ಮಾತಿಲ್ಲ.
ನೆನಪಿಸ್ಕೊಳ್ಳದೆ ಇರೋ ದಿನನೇ ಇಲ್ಲ. ಅವ್ರಂತ್ಕ ಎಲ್ರಿಗೂ ಒಡನಾಡಿಗಳು ತುಂಬ ಕಷ್ಟದಿಂದ ಕಷ್ಟ ಎಲ್ಲ ಹೇಳೇ ಹೇಳೋರು, ಈ ರೀತಿಯಿಂದ ಬದುಕಬೇಕು ನೀವೆಲ್ಲ, ಈ ಥರ ಎಲ್ಲ ಮಕ್ಕಳುಗಳು ಯಾವ ರೀತಿ ಬದುಕಬೇಕು ಅನ್ನೋದನ್ನು ನಮಗೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು ನಮಗೆ. ಈ ರೀತಿಯಿಂದ ಒಳ್ಳೆ ದಾರೀಲಿ ಹೋಗ್ಬೇಕಮ್ಮ, ಒಳ್ಳೆ ದಾರೀಲಿ ಹೋಗ್ಬೇಕು, ಈ ರೀತಿ ನಡ್ಕೊಂಡು ಹೋಗ್ಬೇಕು, ಒಳ್ಳೆ ದಾರಿಯಿಂದನೇ ನಮ್ಮನ್ನು ಮೇಲೆ ಬರೋದು, ಕಷ್ಟದಿಂದ ನಾವು ಬಂದಿರೋದು ಅಂತ ಅವರು ಒಡನಾಡಿಗಳನ್ನೆಲ್ಲ ನಮ್ಮ ಹತ್ರ ಹೇಳ್ಕೊತಾ ಇದ್ರು. ಅವ್ರು ಇಲ್ಲದೆ ಇರೋದು ನಮಗೆ ತುಂಬಾ ದುಃಖ ಆಗ್ತಾಯಿದೆ. ಅವರು ತುಂಬ ಕೆಲಸಗಳನ್ನೆಲ್ಲ ಒಳ್ಳೆ ಕೆಲಸಗಳೆಲ್ಲ ಮಾಡಿದ್ದಾರೆ. ಜಯದೇವ ಹಾಸ್ಪಿಟ್ಲು ಮತ್ತು ಮಹಾರಾಣಿ ಕಾಲೇಜು ಎಲ್ಲ ಮಕ್ಳು ಹೆಣ್ಮಕ್ಳಿಗಂತ ತುಂಬಾ ಗೌರವ ಕೊಡೋರು ಅವ್ರು ಅಂತ. ತುಂಬ ಹೆಣ್ಮಕ್ಳಿಗೆ ಮಾತ್ರ ತುಂಬಾ ಗೌರವ. ನಮ್ಗಂತೂ ಸಿಕ್ಕಾಪಟ್ಟೆ ನಮಗೆ ದುಃಖ ಆಗ್ತಾಯಿದೆ ಅವ್ರು ಇಲ್ಲ ಅನ್ನೋದು. ಅಂದರೆ ತುಂಬಾ ಕಷ್ಟ ಸುಖದಿಂದ ಬಂದಿರೋರು ಅವರು. ಕಷ್ಟದವ್ರಿಗಂತ ತುಂಬಾ ಹೆಲ್ಪ್ ಮಾಡೋರು. ತುಂಬ ಹುಷಾರಿಲ್ಲ ಅನ್ನೋರಿಗೆ ತುಂಬ ಹೆಲ್ಪ್ ಮಾಡ್ತಿದ್ರು. ನೀವು ಯಾರು ಹೆದರ್ಕೋಬೇಡಿ, ನಾವಿದ್ದೀವಿ ಅನ್ನೋ ರೀತೀಲಿ ಬಂದು ಹೆಲ್ಪ್ ಮಾಡ್ತಿದ್ರು ನಮಗೆಲ್ಲನೂ. ಅದು ನಮಗೆ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀವಿ ಅನ್ನೋದು ನಮಗೆ. ರಾಜಕಾರಣಿಗಳು ಇಂಥ ರಾಜಕಾರಣಿಗಳು ಸಿಕ್ಕೋದಿಲ್ಲ. ವಾಸಣ್ಣ ಅಂಥವ್ರು ತುಂಬಾ ಒಳ್ಳೆಯ ವ್ಯಕ್ತಿ ಮಾತ್ರ. ಅವರು ಚಿಕ್ಕದ್ರಿಂದನೂ ಅವರು ಇಲ್ಲೇ ಎಲ್ಲ ಬೆಳೆದಿರೋದು. ಹಾಗಾಗಿ ನಮ್ಮ ಏರಿಯಾನ ಅವರು ಯಾವತ್ತೂ ಮರೆಯೋದಿಲ್ಲ. ಅವರು ನಮ್ಮ ಏರಿಯಾದಲ್ಲೇ ಅವರು ಆಟ ಆಡಿರೋದು, ಬೆಳೆದಿರೋದು ಎಲ್ಲ ರೀತಿಯೂ ಹೇಳ್ತಾಯಿದ್ರು.
ನಿಮ್ಮ ಮನಸ್ಸು ಟಿಕೆಟ್ ಮಿಸ್ ಆಯ್ತು ಅದೇ
ಇಲ್ಲ, ಅದು ಒಂದು ಟಿಕೆಟು ಅಂತ ಅನ್ನೋದು ಒಂದು ಮಿಸ್ ಆಯಿತು ಅನ್ನೋದು ಒಂದು ಬಿಟ್ಟರೆ ಅವ್ರೇನು ಅದು ಬೇಸರ ಮಾಡ್ಕೊಂಡಿದ್ರು. ಆ ಟಿಕೆಟ್ ಸಿಕ್ಕಲಿಲ್ಲ ಅನ್ನೋದೊಂದು ಬೇಸರ ಆಗಿತ್ತು ಅವ್ರಿಗೆ. ಅದು ಬಿಟ್ಟು ಇಲ್ಲ ಅಂದರೆ ಅವ್ರಿಗೊಂದು ಸ್ವಲ್ಪ ಹುಷಾರಿರ್ಲಿಲ್ವಲ್ಲ ಅವ್ರಿಗೆ, ಹಾಗಾಗಿ ಒಂದು ನಾನು ಮಾ ನಿಲ್ಲಬೇಕು ಅನ್ನೋದು ಆಸೆ ಇತ್ತು ಒಂದು ಸತಿ ಇತ್ತು.
ಅದೇ ಕೊರಗೆನೆ. ಮುಂದಿನ ಸಚಿವರಾಗಬೇಕನ್ನೋದಿತ್ತು.
ಅಂದರೆ ನಾವು ಹೇಳಿದ್ವಿ, ಮತ್ತೆ ನೀವು ಬೇರೆ ಇದಕ್ಕೆ ಬಂದು ನಿಂತ್ಕೊಳ್ಳಿ ಅಣ್ಣ ಅಂತಂತ.
ಏನಂತ
ಹದಿನೈದು ದಿವಸ ಮುಂಚಿತವಾಗಿ ಅವ್ರು ಸಾಯೋದು ಒಂದು ಒಂದೂವರೆ ತಿಂಗಳು ಮುಂಚಿತವಾಗಿ ನಾವು ಹೇಳಿದ್ವಿ, ನೀವು ಇದಕ್ಕೆ ನೀವು ಇದಕ್ಕೆ ಎಮ್ ಎಲ್ ಎಗೆ ನಿಲ್ಲಿಲ್ಲ ಅಂದ್ರೂ ಎಂ ಪಿಗೆ ನಿಲ್ಲಿ ನೀವು ಅಂತ ನಾವು ಹೇಳಿದ್ವಿ.
ಏನಂತ
ನಿಲ್ತೀನಿ ಅಮ್ಮ ಅಂತ ಹೇಳಿದರು. ಅಷ್ಟರೊಳಗೆ ಈ ಥರ ಎಲ್ಲ ಆಗೋಯ್ತು. ತುಂಬಾ ಬೇಜಾರಾಗ್ತಾಯಿದೆ ನಮಗೂ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ವಾಸುರವರ ಅಭಿಮಾನಿಗಳು, ಅವರ ಪುತ್ರ ಮತ್ತೆ ಹೇಳಿ ಕೇಳಿ ವಾಸುರವರ ಒಂದು ಬೆಕ್ಕಿನ ಕಣ್ಣಿನ ಹುಡುಗ ಅನ್ನೋ ರೀತಿ ಇದ್ರು ಪ್ರಶಾಂತ್ ಗೌಡ್ರು. ಸಾಕಷ್ಟು ಭಾವನಾತ್ಮಕವಾಗಿ ಅವರು ಮಾತಾಡಿದ್ದಾರೆ. ವ್ಯಕ್ತಿಯ ನಿಧನದ ಬಳಿಕ ಆ ವ್ಯಕ್ತಿ ಏನ್ ಸಾಧನೆ ಮಾಡಿದೆ ಅನ್ನೋದ್ರ ಬಗ್ಗೆ ಸಮಾಜ ಚರ್ಚೆ ಮಾಡುತ್ತೆ. ಅದಕ್ಕೆ ಜ್ವಲಂತ ಸಾಕ್ಷಿ ವಾಸುರವರು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.